ಎಲ್ಲರಿಗೂ ನಮಸ್ಕಾರ. ಬರುವಂತ ಬೆಳಗಾವಿಯ DCC ಬ್ಯಾಂಕಿನ ಚುನಾವಣಾ ಪೂರ್ವಭಾವಿಯಾಗಿ ಇವತ್ತ ಸಭೆ ಏರ್ಪಾಟು ಮಾಡಿದ್ದೇವೆ. ಈ ಸಭೆಯಲ್ಲಿ ಹುಕ್ಕೇರಿ ತಾಲೂಕಿನ PKPS ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರನ್ನ ಕರೆಸಬೇಕು. ನಾವು ಯಾಕೆ ಚುನಾವಣೆ ಮಾಡ್ತಾ ಇದ್ದೀವಿ, ಚುನಾವಣೆಯಿಂದ ಹುಕ್ಕೇರಿ ತಾಲೂಕಾಗುವಂತ ಲಾಭ ನಷ್ಟ ಮತ್ತು ಯಾರನ್ನು ನಾವು ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಬೇಕು, ಇವೆಲ್ಲ ಸಮಗ್ರವಾಗಿ ಇದಾದ ನಂತರ ಮುಂದೆ ಬರುವಂತದ್ದು ನಮ್ಮ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘ ಚುನಾವಣೆ. ಮೊದಲನೇ ಹಂತ PKPS ನ ನಾವು ಠರಾವು ನಮ್ಮ ಜನಕ್ಕೆ ಕೊಡಿಸ್ಬೇಕು. ಅದಾದ ತಕ್ಷಣ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆ ಯಾಕಂದ್ರೆ ಮೊದಲು ಬರ್ತಾ ಇದೆ, ಈ ತಿಂಗಳು 28ಕ್ಕೆ ಬರ್ತಾ ಇದೆ. ಅದು ಅಕ್ಟೋಬರ್ 19ಕ್ಕಿದೆ. ಸೊ ಅದಕ್ಕಿಂತ ಮುಂಚೆ ಈಗ ನಾವು ಇದನ್ನ ಪ್ರಿಪೇರ್ ಮಾಡಬೇಕಾಗಿದೆ DCC bank. ಹೀಗಾಗಿ ಎಲ್ಲ ಗೌರವಾನ್ವಿತ ಅಧ್ಯಕ್ಷನ, ಉಪಾಧ್ಯಕ್ಷನ, ಸರ್ವ ಸದಸ್ಯರನ್ನ, ಅದಕ್ಕೆ ಸಂಬಂಧಪಟ್ಟಂತ ಮುಖಂಡರನ್ನ ಕರೆಸಿ ಚರ್ಚೆ ಮಾಡಿ ನಿರ್ಣಯ ತೆಗೆದುಕೊಳ್ಳೋಕೆ ಇವತ್ತು ಕರೆಸಿರುವಂತ ಒಂದು ಸಣ್ಣ ಸಭೆ. ಈಗಾಗಲೇ ಕಳೆದ 6 ತಿಂಗಳಲ್ಲಿ ಹುಕ್ಕೇರಿ ತಾಲೂಕಿನ ರಾಜಕೀಯ ಬದಲಾವಣೆ ಆಗಿದ್ದನ್ನು ನಾವೆಲ್ಲ ಗಮನಿಸಿದ್ದೀವಿ. ಮುಂಚೆ 6 ತಿಂಗಳಿಂದ ಮುಂಚೆ ಇಲ್ಲಿ ವಾತಾವರಣ, ರಾಜಕೀಯ ವಾತಾವರಣ ಬೇರೆ ಇತ್ತು, ಅದನ್ನೆಲ್ಲ ತಾವು ನೋಡಿದಿರಿ. ತೀರಾ ಸಕ್ಕರೆ ಕಾರ್ಖಾನೆ ಹಳೆ ಆಡಳಿತದಿಂದ ಹೊಸ ಗ್ರೂಪ್ ಆಗಿ ಪರಿವರ್ತನೆ ಆಯಿತು. ಅದೇ ರೀತಿ ಹುಕ್ಕೇರಿ ಗ್ರಾಮೀಣ ಸಹಕಾರಿ ವಿದ್ಯುತ್ ಸಂಘ ಮೊದಲು ಹಳೆ ಆಡಳಿತ ಇತ್ತು, ನಂತರ ಅದು ಪರಿವರ್ತನೆ ಆಗಿ ಹೊಸ ಆಡಳಿತ ಬಂತು. ಈ ಹೊಸ ಆಡಳಿತಕ್ಕೆ ನಮ್ಮ ಸಹಕಾರ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಸಹಕಾರ ಮತ್ತು ಬಾಲಚಂದ್ರ ಜಾರಕಿಹೊಳಿ ಅವರ ಸಹಕಾರ ಬೆಂಬಲಿಸಬೇಕು, ಅವನ್ನ ರಾಜಕೀಯವಾಗಿ ಗಟ್ಟಿಗೊಳಿಸ್ಬೇಕಂತ ಒಂದು ಹೊಸ ನಿರ್ಧಾರವನ್ನ ನಾವು ಮಾಡಿದ್ವಿ. ಹೀಗಾಗಿ ಅದ್ರ ಜೊತೆಗೆ DCC bank ಚುನಾವಣೆ ಮೊದಲು ಮಾಡಬೇಕಾಗಿದೆ. ಸೊ ಅದಕ್ಕೆಲ್ಲ ನಿಮ್ ಸಹಕಾರ ಬಹಳ ಅವಶ್ಯಕತೆ ಇದೆ. ಇಲ್ಲಿವರೆಗೆ DCC bank ಆಗುವಂತ ಚುನಾವಣೆ ರೀತಿಯೇ ಬೇರೆ ಇತ್ತು. ಬಹುಶಃ ಅಧ್ಯಕ್ಷರಿಗೆ, ಸೆಕ್ರೆಟರಿಗೆ, ಬ್ಯಾಂಕ್ ಇನ್ಸ್ಪೆಕ್ಟರ್ ಮಾತ್ರ ಗೊತ್ತಿರೋದು ನನ್ನ ಭಾವನೆ. ಅವ್ರು ಮೂರು ಮಂದಿ ಗೊತ್ತು, ಯಾರು ಡೈರೆಕ್ಟರ್ ಆಗ್ತಾರ, ಯಾರು ಚುನಾವಣೆ ಎಲ್ಲಿ ಆಗ್ತಾ ಇದೆ, ಯಾರು ಎಲ್ಲಿ ಹೋಗ್ತಾರ ಅಂತ ಬಹುಶಃ ಗೊತ್ತಿರ್ಲಿಕ್ಕಿಲ್ಲ. ಕೆಳಗಿನ ಇವತ್ತಿನ ತಾವು ಬಂದಿದ್ರೆ ನಿರ್ದೇಶಕ ಮಂಡಳಿ ಗೊತ್ತಿರ್ಲಿಕ್ಕಿಲ್ಲ. ಪ್ರಥಮ ಬಾರಿಗೆ ಬದಲಾವಣೆ ಆಗಿದೆ. ಸೊ ಈಗ ಬದಲಾವಣೆ ನಾವು ಮಾಡಬೇಕು, ನಿಮ್ಮ ಸಹಕಾರ ಬೇಕಂತ ಕರೆದಿದ್ದೀವಿ. ಬಹಳಷ್ಟು ವಿಷಯ ಇವತ್ತು ಚರ್ಚೆ ಮಾಡಬೇಕಾಗಿದೆ. ಮತ್ತು ನಿಮ್ದೇನೋ ಸಲಹೆ ಸೂಚನೆ ಇದ್ರು ಕೂಡ ಈ ರೀತಿ ಆದ್ರೆ ಒಳ್ಳೇದಾಗುತ್ತೆ ಅನ್ನೋದನ್ನು ಕೂಡ ತಾವು ಹೇಳಿದ್ರೆ ನಮಗೂ ಅದ್ರ ಮೇಲೆ ನಿರ್ಧಾರ ತಗೊಳ್ಳೋಕೆ ಸಾಧ್ಯ ಆಗ್ತದೆ. ಸೊ ಬಹಳಷ್ಟು ಜನಕ್ಕೆ ಆತಂಕ ಇದೆ. ಇಲ್ಲಿವರೆಗೆ ನಮ್ಮ ಸೊಸೈಟಿಗೆ ಪತ್ತನ್ನ ಹಳೇದು ಹೊಸದು ಮಾಡ್ತಿದ್ರು, ಹೆಂಗ್ ಮಾಡೋದು ಅನ್ನೋದು ಎಲ್ಲಾರು ಆತಂಕದಲ್ಲಿ ಇದ್ದಾರೆ. ಮೊನ್ನೆ ನಾವು ನಿಮ್ ಸೆಕ್ರೆಟರಿಗಳಿಗೆ ಹೇಳಿದ್ವಿ, ಎಲ್ಲ ಕ್ಲಿಯರ್ ಆಗಿ ಹೇಳಿದ್ವಿ ಅವ್ರಿಗೆ. ಬಹುಶಃ ಬಹಳ ಮಂದಿ ಹೇಳಿದ್ದಾರೆ ನಿಮ್ಗೆ, ಬಹಳ ಮಂದಿ ಸೆಕ್ರೆಟರಿ ಹೇಳಿರ್ಲಿಕ್ಕಿಲ್ಲ. ಅದಕ್ಕೆ ಸರಿ ಕರೆಸ್ಬೇಕು, ನಿಮಗೆ ನೇರವಾಗಿ ಅದ್ರ ಬಗ್ಗೆ ಕಲ್ಪನೆ ಕೊಡ್ಲಿಕ್ಕೆ ನಿಮ್ಮನ್ನ ಇಲ್ಲಿ ಕರ್ಸಿದ್ವಿ. 20 ಹೊಸದ್ ಹಳೇದ್ ಮಾಡೋದು ಇದೇನು ಸೈನ್ಸ್ ಅಲ್ಲ ಅಥವಾ ರಾಕೆಟ್ ಏನಲ್ಲ ಇದು. ನಿಮ್ಮ ರಾಕೆಟ್ ನಾಗ ಕುಣಿಸ್ಯಾರ ಅದ್ರೊಳಗ ಇದು ಭೂಮಿ ಆಕಾಶಕ್ಕೆ ಹೋಗ್ತೈತೆ, ಚಂದ್ರಲೋಕ ಇಂದ್ರಲೋಕ ಅಂತ ನಿಮ್ಗೆ ಹೇಳಿದಾರ ಅವ್ರು. ಅದು ಬಹಳ ಸಿಂಪಲ್ ಆಗಿದೆ, ಎಲ್ಲಾರು ಮಾಡ್ತಾರೆ, ರಾಜ್ಯದಾಗ ಎಲ್ಲಾರು ಮಾಡ್ತಾರೆ. ನೀವು ಅಷ್ಟೇ ಹುಕ್ಕೇರವ್ರು ಅಷ್ಟೇ ಏನ್ ಮಾಡೋದಿಲ್ಲ. ಇಷ್ಟೆಲ್ಲಾ ಮುಂದೋದ್ರು ಕೂಡ ಇನ್ನೂ ಅದಕ್ಕೆ ಬಗ್ಗೆ ಬಹಳ ಜನ ಆತಂಕ ಅದಾರ. ಹೆಂಗ್ ತುಂಬುದ್ರಿ, ಹೆಂಗ್ ತುಂಬೋದ, ಹೆಂಗ ನಮ್ಗೆ ಹಿಂಗ್ ತುಂಬ್ತಿದ್ರು, ಈಗ ಹೆಂಗ. ನಾವು ಕೂಡ ಅದ್ರ ಬಗ್ಗೆ ಸ್ಟಡಿ ಮಾಡಿದ್ವಿ. ಅದಕ್ಕೆ ಹೆಚ್ಚು ಲಾಭ ನಿಮ್ಕಿಂತ ಅನ್ನೋದು ಯಾರು ದುಡ್ಡು ಹಾಕ್ತಾರ ಅವ್ರಿಗೆ ಹೆಚ್ಚು ಲಾಭ ಇದೆ. ಅದ್ರಲ್ಲಿ ಹೆಚ್ಚು ಲಾಭ ಆಗೋದು ಯಾರು ದುಡ್ಡು ಹಾಕ್ತಾರ ಅವ್ರಿಗೆ ಹೆಚ್ಚು ಲಾಭ ಇದೆ. ಅದು ಒಂದ್ 50,000 ರೂಪಾಯಿಗೆ 3 ದಿನಕ್ಕೆ 300 ರೂಪಾಯಿ ನೀವೇನೋ ಬಡ್ಡಿ ಕೊಡ್ತೀರಂತ. 50,000ಗೆ ಅಥವಾ 30,000ರಿಂದ 50,000 ಅಥವಾ 10,000ರಿಂದ 50,000ವರೆಗೆ 300 ರೂಪಾಯಿಯನ್ನ 3 ದಿವಸಕ್ಕೆ ಅಥವಾ 7 ದಿವಸ, ಮ್ಯಾಕ್ಸಿಮಮ್ 7 ದಿವಸ ಕಳೆದ ಹೊಸದ್ ಮಾಡ್ತಾರೆ. ಸೊ ಅದಕ್ಕೆ 300 ರೂಪಾಯಿ ಕೊಟ್ರೆ ಇದನ್ನ ನೀವು ರಾತ್ರಿ ಹೋಗಿ ಲೆಕ್ಕ ಮಾಡ್ತೀರಿ ನಿಮ್ಮ ಮಕ್ಕಳ ಕಡೆಯಿಂದ, ಇದು ಬಡ್ಡಿ ಎಷ್ಟಾಗ್ತೈತಿ. ಈ 300 ರೂಪಾಯಿ 50,000ಗೆ ಎಷ್ಟು ಬಡ್ಡಿ ಆಗ್ತದೆ, ಎಷ್ಟು ಪರ್ಸೆಂಟ್ ಆಗ್ತದೆ, ಮತ್ತು ವರ್ಷಕ್ಕೆ ಅವ್ರಿಗೆ ಎಷ್ಟು ಲಾಭ ಆಗ್ತಿಲ್ಲ. ಯಾರು ದುಡ್ಡು ಹಾಕ್ತಾರ ವರ್ಷಕ್ಕೆ ಎಷ್ಟಾಗ್ತೈತಿ, 5 ವರ್ಷಕ್ಕೆ ಎಷ್ಟಾಗ್ತೈತಿ. ಸೊ ಅದು ಮೊನ್ನೆ ನಿಮ್ಮ ಸೆಕ್ರೆಟರಿಗಳಿದೆ, ಅದನ್ನ ನಾವು ಜವಾಬ್ದಾರಿ ತಗೋತೀವಿ.
ಅವ್ರು 300 ರೂಪಾಯಿ ತಗೋತಾ ಇದ್ರು. ಮೊನ್ನೆ ಅಣ್ಣ ಸಾಹೇಬ್ ಜೊಲ್ಲೆ ಇದ್ರು ಅರ್ಧಕ್ಕೆ ಮಾಡ್ತಾರ ಅಂತ ಅವರು ಹೇಳಿದ್ರು. ನಾವು ಜೀರೋದಾಗಂತ ನಾವ್ ಹೇಳಿದ್ವಿ. ಒಂದ್ 5 ಕೋಟಿ ರೂಪಾಯಿ ಇಟ್ರೆ ಅದು ವರ್ಷಗಟ್ಟಲೆ ಸುತ್ತಾಗ್ತೈತೆ. ಏನು ಒಮ್ಮೆ 400 ಕೋಟಿ ಬೇಕಾಗಿಲ್ಲ ಅದಕ್ಕೆ. 5 ಕೋಟಿ ರೂಪಾಯಿ ಇಟ್ರೆ, ಯಾಕಂದ್ರೆ ಒಂದೇ ದಿವಸ ಯಾರು ಪತ್ ನೀವು ತೊಗೊಳಂಗಿಲ್ಲ, ಬೇರೆ ಬೇರೆ ಡೇಟ್ ಇರ್ತಾವ, ಅದಂಗೆ ಸುತ್ತ ಹಾಕೋತಿರೋದು ಇಟ್ಟ. ಮತ್ತ ಅದೇನ್ ದುಡ್ಡು ಏನ್ ಸುತ್ತ ಹಾಕೋಲ್ಲ, ಕಾಗದ ಸುತ್ತ ಹಾಕ್ತೈತಿ. ನಿಮ್ಗೆ ಇನ್ನೂ ಒಂದ್ ಕನ್ಫ್ಯೂಸ್ ಐತಲ್ಲ, ಈ ದುಡ್ಡು ಸೊಸೈಟಿದ ಆ ಸೊಸೈಟಿಗೆ ಏನ್ ಬ್ಯಾಂಕ್ನಾಗ ಹೆಂಗ್ ಗಾಡ್ಯಾಗ ಹೋಯ್ತಲ್ಲ ನ್ಯಾಷನಲೈಸ್ ಬ್ಯಾಂಕ್ ಅವ್ರು ಬಂದು ಬಿಡ್ಕೊಂಡ ಹಂಗೇನ್ ದುಡ್ಡು ಏನ್ ಹೋಗೋಲ್ಲ, ಕಾಗದನ ಓಡ್ಸಾಡ್ತಾರ ಇವ್ರ. ಕಾಗದ ಓಡ್ಸ್ಯಾರ ನಿಮ್ಗೆಲ್ಲ ಇಷ್ಟ ಜಗತ್ತಿಷ್ಟು ಮುಂದೆ ಹೋದ್ರು ನಿಮ್ಮನ್ನ ಪತ್ನಿಂದ ಅದಿಸಿಟ್ಟಾರ. ಅದಕ್ಕಾಗಿ ಅದ್ರ ಬಗ್ಗೆ ನೀವೇನು ತಲೆ ಕೆಡಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಅಷ್ಟು ದುಡ್ಡು ಕೊಡೋದು ಅವಶ್ಯಕತೆ ಇಲ್ಲ. ಅದನ್ನ ಬಹಳ ಮಿನಿಮಮ್ ಮಾಡ್ತೀವಿ, ಬಹಳ ಕಡಿಮೆ ಮಾಡ್ತೀವಿ. ಸೊ ಅದಕ್ಕೆ ನಿಮ್ಗಿದು ಸ್ಪಷ್ಟೀಕರಣ. ಇಲ್ಲಿವರೆಗೆ ಹೆಂಗಿತ್ತಂದ್ರ ಸೆಕ್ರೆಟರಿ ಒಂದ್ ಕಡೆ, ನಿಮ್ ಚೇರ್ಮನ್ ಒಂದ್ ಕಡೆ, ನಿಮ್ಮ ಆಡಳಿತ ಮಂದಿ ಮೂರು ಭಾಗ, ಅದಕ್ಕೆ ಒಂದಕ್ಕೊಂದು ಕನೆಕ್ಷನ್ ಇಲ್ಲ ಅದಕ್ಕೆ. ಈಗ ನೀವೆಲ್ಲ ಒಂದ್ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಸೆಕ್ರೆಟರಿ ಗೊತ್ತಿದ್ದು ಚೇರ್ಮನ್ ಗೊತ್ತಿರ್ಬೇಕು, ಚೇರ್ಮನ್ ಗೊತ್ತಿದ್ದು ಆಡಳಿತ ಮಂಡಳಿಗೆ ಗೊತ್ತಿರ್ಬೇಕು. ಏನ್ ಸರ್ಕಾರ ಸ್ಕೀಮ್ ಇದೆ, ಇದು ಹೆಂಗ್ ವರ್ಕ್ ಮಾಡ್ತೈತೆ, ಇದಕ್ಕೆ ಲೋನ್ ಯಾರು ಕೊಡ್ತಾರ, DCC ಬ್ಯಾಂಕ್ನವ್ರು ಕೊಡ್ತಾರ, ಅವ್ರಿಗೆ ಯಾರು ಕೊಡ್ತಾರ, ನಬಾರ್ಡ ಸರ್ಕಾರ ಕೊಡ್ತೈತೆ. ಸೊ ಇವೆಲ್ಲ ತಿಳುವಳಿಕೆ ಇರಬೇಕು. ಅದಕ್ಕಾಗಿ ನಿಮ್ಮನ್ನ ಇಲ್ಲಿ ನಾವು ಕರ್ಸಿದೀವಿ. ಇದೊಂದ್ ಸಾರಿ ಲೆಕ್ಕ ಮಾಡಿ ನೋಡ್ರಿ. 50,000ಕ್ಕೆ 300 ರೂಪಾಯಿ ವರ್ಷಕ್ಕೆ, 3 ದಿವಸಕ್ಕೆ 7 ದಿವಸಕ್ಕೆ ಎಷ್ಟು ಬಡ್ಡಿ ಬೀಳುತ್ತೆ ನಿಮ್ಮ ಮಕ್ಕಳ ಕಡೆಯಿಂದ ರಾತ್ರಿ ಲೆಕ್ಕ ಮಾಡಿ ನಾಳೆ ಕೇಳ್ಕೋರಿ, ಅದು ಗೊತ್ತಾಗ್ತದೆ. ಸೊ ಅದ್ರ ಬಗ್ಗೆ ಯಾರಿಗೂ ಆತಂಕ ಬೇಡ, ಅದನ್ನ ನಾವ ತುಂಬ್ತೀವಿ, ಅದ್ರ ಜವಾಬ್ದಾರಿ ನಾವ ತೊಗೊಳ್ತೀವಿ. ಒಂದ್ಸಾರಿ ಆದ್ಮ್ಯಾಗ ಅದ ಸರಿ ಆಗ್ತದೆ. ಮೊದಲನೇ ಸಾರಿ ನಿಮ್ಗೆಲ್ಲ ಹೆದರಿಸಿಟ್ಟಾರ. ಹೆಂಗ್ ಹೆದರಿಸಿಟ್ಟಾರ ಅಂದ್ರ, ಈ ಬೆಕ್ಕ ಬಿಸಿ ಹಾಲು ಕುಡ್ಸಂತೆ ಒಂದ್ ಗ್ಲಾಸ್ ಸುಟ್ಕೊಂಡೈತೆ ಅದು. ಅದ್ ಹಾಲು ನೋಡ್ರೆ ಕುಡಿಯೋದಿಲ್ಲ, ಅದು ಓಡೋಡಿ ಹೋಗ್ತೈತೆ, ಅದು ಜಕ್ಕೊಂಡ್ ಬರ್ಬೇಕದ್ ನಾವು. ಹಂಗ ನಿಮ್ಮನ್ನ ಹೆದರ್ಸಿಟ್ಟಾರ, ಅದು ಪತ್ತು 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 ಅಂತ. ಅದ್ರ ಏನಂತ ದೊಡ್ಡ ನೀವು ಹೆದರ್ಕೆವಂತದ್ದು ಅದು ಅವಶ್ಯಕತೆ ಇಲ್ಲ. ಮತ್ತೆ ಈಗಾಗಲೇ ನಾವ್ ಹೇಳೀವಿ, DC bank ಆಡಳಿತ ಮಂಡಳಿ ನಮ್ ಕೈಯಾಗಿರ್ತೈತೆ. ಪತ್ತು ನಿಮ್ಗೆ ಹೆಚ್ಚು ಮಾಡುದು ಅನುಗುಣವಾಗಿ ನಾವೇ ಮಾಡ್ತೀವಿ. ನೀವೇನ್ ಇಲ್ಲಿ ಯಾರಿಗ್ ಹೋಗಿ ಭೇಟಿ ಆಗ್ಬೇಕು, ರಿಕ್ವೆಸ್ಟ್ ಮಾಡ್ಬೇಕು ಅವಶ್ಯಕತೆ ಇಲ್ಲ. ನಿಮ್ಗೆ ಅನುಗುಣವಾಗಿ ಇತ್ತಂದ್ರೆ ಅದನ್ನ BI ಮುಖಾಂತರ, ನಿಮ್ ಸೆಕ್ರೆಟರಿ ಮುಖಾಂತರ, ಅಧ್ಯಕ್ಷ ಮುಖಾಂತರ ಹೆಚ್ಚು ಮಾಡ್ತೀವಿ. ಯಾಕಂದ್ರೆ ನಾವು ಕೂಡ ವ್ಯವಹಾರ ಮಾಡ್ತೀವಿ, ಯಾರಿಗೇನು ಅವಶ್ಯಕತೆ ಇದೆ. ಒಮ್ಮೆಮ್ಮೆ ಪರ್ಸೆಂಟೇಜ್ ಅಂತಾರ, 10% ಕೊಡ್ತಾರ. 10% ಆಗಬಾರ್ದು, ಎಷ್ಟು ಅವಶ್ಯಕತೆ ಇದೆ ಎಲ್ಲ ಕೊಡ್ಬೇಕು ಅವ್ರು. ಕಟಪ್ ಮಾಡೋದು ಅವಶ್ಯಕತೆ ಇಲ್ಲ, ಯಾಕಂದ್ರೆ ರೈತರಿಗೆಲ್ಲ ಅವಶ್ಯಕತೆ ಇರ್ತೈತೆ ಅದು.
ಸೊ ಅದಕ್ಕೆ ಇದನ್ನ ನೀವು ಸೆಕ್ರೆಟರಿಗಳು, ಡೈರೆಕ್ಟರ್ ಮಂಡಳಿ ಅವರು ಇದನ್ನ ತಲೆಯಿಂದ ತೆಗೆದಾಕು. DC bank ನಮ್ಮ ಆಡಳಿತದಲ್ಲಿರುತ್ತೆ, ನಿಮ್ಗೆ ಉತ್ತಮವಾದ ಸೇವೆ ಕೊಡ್ಲಿಕ್ಕೆ ಎಲ್ಲ ನಿರ್ದೇಶಕ ಮಂಡಳಿ ಬೆಳಗಾವಿಯಲ್ಲಿ ಸಿದ್ಧರಾಗಿರ್ತಾರೆ. ನಾವು ಕೂಡ ಅವಶ್ಯ ಬಿದ್ದಾಗ ನೀವು ನಮಗೂ ಬಂದು ಹೇಳಿದ್ರೆ ಅದನ್ನ ಹೆಲ್ಪ್ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ಅದಕ್ಕೆ ಸಪ್ರೇಟ್ ಆಗಿ ಒಬ್ಬ ಡೈರೆಕ್ಟರ್ ಇರ್ತಾರ, ಅವ್ರು ನಿಮ್ಮೆಲ್ಲ ಸೊಸೈಟಿಗೆ ಅವ್ರು ಭೇಟಿ ಕೊಡ್ತಾರೆ, ನಿಮ್ಮ ಸಮಸ್ಯೆಗಳನ್ನ ಕೇಳ್ತಾರ ಅಂತ ನಾವು ಆಲಿಸಿದೀವಿ. ಆಮ್ಯಾಗೆ ನಿನ್ನೆ ಒಂದ್ ಕಡೆ ಮೊದಲಿಯಲ್ಲಿ ಚರ್ಚೆ ಆಗ್ತಾ ಇತ್ತು, 6 ಮಂದಿ ನಮ್ ಕಡೆ ಅದಾರ, 6 ಮಂದಿ ಅಲ್ಲಿ ಅದಾರ, ಉಳ್ದಾರ. ನಿನ್ನೆ ಊರ್ ತುಂಬಾ ಮೀಟಿಂಗ್ ಕೂಡ್ಸಿರ ಅವ್ರು. ಇಲ್ಲಿವರೆಗೆ ನಮಗೆ ಇದನ್ನೆಲ್ಲ ಪತ್ ಹಳಿದ ಹೊಸ ಮಾಡ್ಯಾರ. ಇವ್ರನ್ನ 6 ಮಂದಿ ಆ ಕಡೆ ಹೋಗ್ಯಾರ, ಇನ್ ತುಂಬಾರು ಯಾರಂತ ಅದು ವಿದ್ಯಾವಂತರವರೆಲ್ಲ ಫುಲ್ ಹೈಲಿ ಕ್ವಾಲಿಫೈ ಅದ ಹೆಂಗ್ರೆ ಬೇಕಲ್ರ ಅವ್ರು ತುಂಬ್ತಾರ ಅಷ್ಟೇ ಹೇಳಿ, ಬಡ್ಡಿ ಎಷ್ಟಾಯ್ತು ಹೇಳ್ಬೇಕ ಅವ್ರ. ಬಡ್ಡಿ ಎಷ್ಟು ವಸೂಲಿ ಮಾಡ್ತಾರ ಅನ್ನೋದು ಅವ್ರ ಜವಾಬ್ದಾರಿ. ಮದಿಹಳ್ಳಿ ಅವ್ರದ್ದು 6 ಮಂದಿದ್ದು ಎಲ್ಲಾರು ಜವಾಬ್ದಾರಿ ಇದೆ. ನಮ್ಮನ್ನ ಹೆಂಗ್ ಮೋಸ ಮಾಡ್ತಿದ್ದಾರೆ, ನಮ್ಮಿಂದನ ಲಾಭ ಮಾಡಿ ನಮಗೆ ಶೋಷಣೆ ಮಾಡುವಂತ ಪ್ರಯತ್ನ ಕಳೆದ 25 ವರ್ಷದಿಂದ ನಡೆದಿದೆ. ಅದು ಮುಕ್ತಿ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಇದೆ. ಆಮ್ಯಾಗೆ ಒಟ್ಟು 90 ಹೆಚ್ಚು ಕಮ್ಮಿ ನಮ್ಮ ಓಟ್ ಬರ್ಬೋದು, ಅಂದಾಜು 90 ಓಟ್ ಬರ್ಬೋದು. ನಮ್ ಕಡೆ ಹೆಚ್ಚು ಕಮ್ಮಿ ಇಲ್ಲಿವರೆಗೆ ಎಷ್ಟು ಬಂದಪ್ಪ ಎಲ್ಲ? 58 ಜನ ಇಲ್ಲಿ ಬಂದಿದ್ದಾರೆ. ಎಷ್ಟು ಬಂದ್ರೆ? 58 ಜನ ಬಂದಿದ್ರು. ಸೊ ಅದಕ್ಕಾಗಿ ಎಲ್ಲ ಊರ್ ವೈಸ್ ಫೋಟೋ ತೆಗ್ಸಿ ನಾವು ಮತ್ತೆ ಹಂಗೆ ಏನ ನಾವೇ ಸುಳ್ಳು ಹೇಳೋ ಭ್ರಮೆನೂ ಇಲ್ಲ ನಮ್ಗೆ, ಆ ಥರ ಅವಶ್ಯಕತೆನೂ ಇಲ್ಲ. ಎಲ್ಲಾರನ್ನೂ ನಿಮಗೆ ಪ್ರತ್ಯೇಕವಾಗಿ ಫೋಟೋ ತೆಗ್ಸ್ಕೋಬೇಕು ನಾವು ಬಿಡಿ. ನೀವೆಲ್ಲರೂ ಸೊಸೈಟಿ ಅವರು 58. ಇನ್ನು ಕೆಲವರು ನಿನ್ನೆ ಹೇಳಿ ಹೋಗ್ಯಾರ, ನಾವ್ ಅಲ್ಲಿ ಮೀಟಿಂಗ್ ಇವತ್ತು ಹೋಗಿ ಅವ್ರಿಗೆ ಎಷ್ಟ ಕೊಳ್ಳ ಹರಿದು ಬರ್ತವ್ರಿ, ನಾವ್ ಅಲ್ಲಿ ಹೋಗಿ ಅಂತ ಹೇಳ್ಯಾರ ನಿನ್ನೆ ಅವ್ರು. ಮತ್ ನಮ್ ಕಡೆ ಬಂದ್ರ ಅಲ್ಲೇ ಕೂಟಿ ಕೇಳಿದ್ ನಾವ್, ಏ ಇಲ್ಲ ರೀ ಒಂದ್ಸರಿ ನಾವ್ ಅಲ್ಲಿ ಹೋಗ್ತೀವಿ ಅವ್ರಿಗೆ ಹೇಳಿ ಬರ್ತೀವಿ ಅಂತ ಹೇಳ್ಯಾರ. ಇನ್ನು 10ರಿಂದ 12 ಇನ್ನೂ ಹೆಚ್ಚಾಗ್ಬೋದು. ಆದ್ರೂ ಕೂಡ ನಮ್ದು ಟಾರ್ಗೆಟ್ 60 ಹಿಡ್ಕೊಂಡಿವಿ ನಾವು. 60 ನಮ್ ಕಡೆ 58 ಈಗ ಇದಾರ, ಇನ್ನು ಜಾಸ್ತಿ ಆಗ್ತಾರ. ಎಷ್ಟ್ ಜನ ಬಂದ್ರೆ ಒಳ್ಳೇದೇ, ಯಾಕಂದ್ರೆ ನಾಳೆ ಎಲ್ಲರಿಗಿಂತ ಅವ್ರಿಗೆ ಅನುಕೂಲ ಮಾಡ್ಲಿಕ್ಕೆ ಅನುಕೂಲ ಆಗ್ತತೆ. ಸೊ ಅದಕ್ಕೆ ಇದಾದ್ಮೇಲೆ ಸಹಕಾರಿ ವಿದ್ಯುತ್ ಸಂಘ ಜಯಗೌಡ ಪಾಟೀಲ್ ನೇತೃತ್ವದಲ್ಲಿ ಒಳ್ಳೇದಾಗ್ತಂತ ನಾವು ಭಾವಿಸಿದ್ವಿ. ನಿಮ್ಗೆ ಗೊತ್ತ, ಯಾಕೆ ನೀವು ಹೇಳ್ಬೇಕು ಒಳ್ಳೇದ್ ಮಾಡತ್ತಾರೋ, 3 ತಿಂಗಳಾಗ ಏನಾರ ಕೆಟ್ಟದ್ ಮಾಡತ್ತಾರೋ, ಏನ್ ಹಿಂದಿನ ಆಡಳಿತ ಬೇಕು ನಿಮಗೆ ಅಥವಾ ಈ ಆಡಳಿತ ಬೇಕು ನೀವು ನಿರ್ಧಾರ ಮಾಡ್ಬೇಕು. ಇಲ್ಲ ನಮ್ದು ಹಳೇದ ಇದ್ರೆ ಕರೆಕ್ಟ್ ಅದೇ ಇತ್ತು, ನಾವು ಅಲ್ಲಿ 2 ಗಾಡಿ ಮಾಡ್ಕೊಂಡು ಹೋಗ್ತಿದ್ದೀವಿ TC ಸಂಬಂಧ, ನಮ್ಗೆ ಅದ ಬೇಕಂದ್ರ ಅದಕ್ಕೂ ಸಹ್ಯ, ನಮ್ದೇನ್ ತಕರಾರು ಏನಿಲ್ಲ. ಇಲ್ಲ ರೀ, ಈಗ ಜಯಗೌಡರೆಲ್ಲ 24 ತಾಸಿನಾಗ TC ಕೊಡತ್ತಾರ, ನಿರಂತರ ಜ್ಯೋತಿ ಮಾಡತ್ತಾರ, ಅಲ್ಲಿ ಯಾರ್ದು ಇನ್ಫ್ಲೂಯೆನ್ಸ್ ಅವಶ್ಯಕತೆ ಇಲ್ಲ ತರ ಜಯಗೌಡ ಅವ್ರ ಟೀಮಿಗೆ ನೀವು ಮಾಡ್ಬೇಕು. ಸೊ ಅದು ಆಯ್ಕೆ ನಿಮಗ್ ಬಿಡ್ತೀವಿ ನಾವು. ನಾವತ್ತಿ 2 ಚುನಾವಣೆಯನ್ನ ಗಂಭೀರವಾಗಿ ಮಾಡ್ತೀವಿ, ನಿಮ್ಗೋಸ್ಕರ ಮಾಡತ್ತೀವಿ. ನಮಗೇನ್ ಈ ತರ ಅವಶ್ಯಕತೆ ಇಲ್ಲ. ಅಣ್ಣ ಸಾಹೇಬ್ ಜೊಲ್ಲೆ ಅವ್ರಿಗೆ, ಭಾರತೀಯ ಜಾರಕಿಹೊಳಿಗೆ ನಮ್ಗೆ ನಮ್ಮ ಮಾಡುವಂತ ಕೆಲಸ ಬಹಳಷ್ಟಿದೆ. ಈಗ ನಿಮ್ಮ ರಕ್ಷಣೆಗೆ ಎಲ್ಲ ನಾವು ಕೈ ಹಾಕಿದೀವಿ. ಈಗಾಗಲೇ 3 ತಿಂಗಳು ನೋಡಿದ್ರಿ, ಇದು ಯಾವ್ದು ಎಲೆಕ್ಟ್ರಿಕ್ ಸೊಸೈಟಿ ಹೆಂಗ್ ನಡೆಸಿದಾರ ಅನ್ನೋದು 3 ತಿಂಗಳ ನೋಡಿದಿರಿ. ಎಷ್ಟು TCಗಳನ್ನ ನೀವು ಹೇಳಿದ ತಕ್ಷಣ ತಂತಂದ ಹಳ್ಳಿಯಲ್ಲಿ ಎಲ್ಲೆಲ್ಲೋ ಒಳಗಡೆ ನನಗೂ ಒಂದು 5-6 ಕಡೆ ಕರ್ಕೊಂಡು ಹೋಗಿರೋ. ಈ ಮಂತ್ರಿಯಾಗಿ TC ಉದ್ಘಾಟನೆ ಮಾಡಬಾರ್ದು, ನನ್ನ ಕರ್ಕೊಂಡು ಹೋಗಿ ಇನ್ನು ಅನಿವಾರ್ಯ ಇದೆ. ಏನ್ ಹಿಂದೆ ನಾವು MP ಮಾಡ್ತೇನೆ ಅಂದ್ರೆ ನಮ್ಗೆ ಇವ್ರು ಕರ್ಕೊಂಡು ಹೊಂಟಾರೆ, ನೀವು ಮಾಡಬೇಕಂತ ನಡಿ ಅಂತ ನಾವು ಹೋಗಿ ಒಂದ್ 5-6 ರಿಬ್ಬನ್ ಕಟ್ ಮಾಡಿ ಬಂದಿವಿ. ನಾವು ನೋಡೋಣ ಏನ್ ಮಾಡತ್ತಾರ ಇವ್ರ, ಎಲ್ಲಿ ಎಲ್ಲ ಡೀಪ್ ಒಳಗಡೆ ಹೋಗಿ ಬಂದು ನೋಡಿದೀವಿ. ಜನ ಖುಷಿ ಅದಾರ. 24 ತಾಸಿನಾಗ ಓವರ್ಲೋಡ್ ಇದ್ದೀವಿ, ಅವನು 80%ಗೆ ಇಳಿಸಿದೀವಿ ಲೋಡ. ಸೊ ಸುಮಾರು 80 TC ಹೊಸದ್ ಕುಣಿಸಿರ್ಬೇಕು ಇವ್ರು ಬಂದ್ಮ್ಯಾಗ. 83, 100 ನಮ್ ಕಡೆ ಹೊಸ ಸ್ಟಾಕ್ ಅದಾವ, ಇನ್ನೂ 50 ಮತ್ತೆ ಆರ್ಡರ್ ಕೊಟ್ಟಿದಾರ. ಅಂದ್ರೆ ನಿಮ್ಗೆ ಯಾವಾಗ ಅವಶ್ಯಕತೆ ಬಿದ್ದೆ ಅದನ್ನ ಮಾಡ್ಲಿಕ್ಕೆ ಮಾಡ್ತಾರ. ಮತ್ತೆ ಸುಮಾರು ಇಲ್ಲಿವರೆಗೆ 3000 ಮನೆಗೆ ನಿರಂತರ ಜ್ಯೋತಿಯನ್ನು ಕೊಟ್ಟಿದ್ದೀವಿ ನಾವು. 3 ತಿಂಗಳಲ್ಲಿ 3000 ನಿರಂತರ ಜ್ಯೋತಿ. ಅವು ವಿಶೇಷವಾಗಿ ರಾತ್ರಿ ಮನೆಯಲ್ಲಿ ಕೆಲಸ ಮಾಡೋದು ಕಷ್ಟ, ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ತೊಂದರೆ, ಸುಮಾರು ತೊಂದರೆ ಆಗ್ತಿತ್ತು. ನಮಗ್ ಓದಲೆಲ್ಲ ಹೇಳ್ತಿರು, ನಮಗ್ ಅದ್ರ ಐಡಿಯಾನೂ ಇರಕ್ಕಿಲ್ಲ, ಅದ್ರ ಬಗ್ಗೆ ನಮ್ಗ್ ಮಾಹಿತಿನೂ ಇರಕ್ಕಿಲ್ಲ ಹೆಂಗ್ ಮಾಡ್ಬೇಕಂತ. ಈ ಸಂಸ್ಥೆ ಬಂದ್ಮ್ಯಾಗ ಇದನ್ನ ನಾವು ಬಹಳಷ್ಟು ಅಧ್ಯಯನ ಮಾಡಿದಾಗ ಇದಕ್ಕೂ ನಮ್ಮದೇ ಆದ ದುಡ್ಡಿನಿಂದ ಅದಕ್ಕೆ ಹೊಸ ನಿರಂತರ ಜ್ಯೋತಿ ಮಾಡ್ಲಿಕ್ಕೆ ಸಾಧ್ಯ ಇದೆ, TCಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆ, ಹಲವಾರು ಹೊಸ ಹೊಸ ಯೋಜನೆ ತರಲಿಕ್ಕೆ ಸಾಧ್ಯ ಇದೆ ಅಂತ ಕಂಡು ಹಿಡಿದಾಗ ಆಡಳಿತ ಮಂಡಳ ದಿವಸ ಅವರು ಮನೆ ಕೆಲಸ ಬಿಟ್ಟು ದಿವಸ ಅಡ್ಡಾಡ್ತಾರ. ಅವ್ರು ಸ್ವಂತ ಗಾಡಿ ತಗೊಂಡ್ ನಿಮ್ಗೋಸ್ಕರ ಫೋನ್ ಮಾಡಿದ್ರೆ TC ತರಿಸಿ ಅಂತ ಕೊಡಿಸುವಂತ ಪ್ರಯತ್ನ ಎಲ್ಲ ಹೆಚ್ಚು ಕಮ್ಮಿ ಎಲ್ಲ ಹಳ್ಳಿಯೊಳಗೆ ಒಂದೊಂದು TC ಅಂತ ಬಂದಿದೆ ಅಂತ ಕಾಣಿಸ್ತದೆ ನನಗೆ. ಬಂದರೆಲ್ಲ ನಿಮ್ಮೂರಾಗ ಒಂದೊಂದು ಕುಣಿಸ್ಯಾರ ಅವ್ರು.
ಒಂದ್ ಊರಾಗ ಮೂರ್ ಮೂರ್ ಕುಣ್ಸ್ಯಾರ. ಅದಕ್ಕೆ ಈ ಆಡಳಿತ ನಿಮ್ ಪರವಾಗಿಲ್ಲ, ಅಂದ್ರ ರೈತ ಸ್ನೇಹಿ ಅಂತ ಏನ್ ಕರೀತಾರಲ್ಲ, ಅದಕ್ಕೋಸ್ಕರ ಈ ಆಡಳಿತ ಮಂಡಳಿಯನ್ನ ಎಲೆಕ್ಟ್ರಿಸಿಟಿ ಇವರಿಗೆ ನಿಮ್ ಸಹಕಾರ ಬಹಳ ಅವಶ್ಯಕತೆ ಇದೆ. DCC bank ಕೂಡ ಇವತ್ತು ಬದಲಾವಣೆ ಗಾಳಿ ಚೆನ್ನಾಗಿ ಬೀಸ್ತದೆ. ನಾವ್ ಯಾರು ಅದನ್ನ ಏನು ಹಿಂಗ ಪಂಕ ಹಚ್ಚಿ ಮನಿ ಮ್ಯಾಗ ನಿಂತು ಗಾಳಿ ಹೇಳುದಿಲ್ಲ. ಅದು ಹುಕ್ಕೇರಿ ತಾಲೂಕಿನಾಗ ಗಾಳಿ ತಾನಾಗಿ ಎದ್ದಿದೆ ಅದು. ಮತ್ತಿನ್ನತ್ರ ಇರೋದು ನಾವು ಹೋಗದಂಗ ಹೋದ್ರೆ ನಾವು ಕೂಡ ಹಾರಿ ಹೋಗ್ತೇವೆ ಅದ್ರಾಗ. ಈಗ ಎಲ್ಲರೂ ಅದ್ರ ಪರವಾಗಿ ನಾವು ಕೈ ಜೋಡಿಸೋದು ಬಹಳ ಅವಶ್ಯಕತೆ ಇದೆ. ಈಗ ಚುನಾಯಿತ ಪ್ರತಿನಿಧಿಗಳಂದ್ರೆ ಇವ್ರು ಸೇವೆ ಮಾಡ್ಲಿಕ್ಕೆ ಆಯ್ಕೆ ಆಗಿರ್ತಾರೆ. ಇವರು ಚುನಾಯಿತ ಪ್ರತಿನಿಧಿಗಳು ಸೇವೆ ಮಾಡ್ಲಿಕ್ಕೆ ಆಯ್ಕೆ ಆಗಿರ್ತಾರೆ. ಇವ್ರ ಆಯ್ಕೆ ಆದ ತಕ್ಷಣ ಇಡೀ ಬಾರ್ಡ್ರಿ ಎಲ್ಲ ನಮ್ದೇನೆ ಹಂಗ ಹೊಲಕ್ಕೆ ಬೇಲಿ ಹಾಕ್ತಿವಿ ಹಂಗೆಲ್ಲ ನಮ್ದು ಸುತ್ತ ಕುಂತ್ಕೊಂಡಂಗಿಲ್ಲ. ಅದು ಜನರು ಫ್ರೀ ಆಗಿರ್ಬೇಕು, ಫ್ರೀ ಆಗಿ ಕೆಲಸ ಆಗ್ತಿರ್ಬೇಕು. ಈ ವಾತಾವರಣ ನಿರ್ಮಾಣ ಆಗ್ಬೇಕು. ಇಲ್ಲೇ ನಮ್ಮಲ್ಲೇ ಪಕ್ಕದಾಗ ನಮ್ಮ ಪಂಚಾಯತಿ ಹೆಂಗ್ ನಡೀತಾವ, ಇಲ್ಲೇ ಪಕ್ಕದಾಗ ನಿಮ್ಮ ಪಂಚಾಯತಿ ಹೆಂಗ್ ನಡೀತಾವ, ಕಂಪೇರಿಟಿವ್ ಐತ್ಲ. ಅಲ್ಲೇ ಮಗ್ಲಾಗಿದ್ದಾರ ಕೆಲವು ಮಂದಿ ಇದ್ರಿ. ನಮ್ಮ ಪಂಚಾಯತಿ ಅಧ್ಯಕ್ಷರು ಚುನಾಯಿತ ಮಂಡಳಿ ಸ್ವತಂತ್ರವಾಗಿ ನಡೆಸ್ತಾರಲ್ಲ, ಯಾರು ಯಾರು ನಾವು ಭಾಗವಹಿಸಲ್ಲ, ಅವ್ರು ನೋಡಿ ಅಲ್ಲ ಅವ್ರು ನಾವು ಏನ್ ಮಾಡ್ತಾರಂತ. ಇನ್ನು ಕೆಲ ಕಡೆ ನಮ್ಗೆ ಹೇಳಿದ ಮ್ಯಾಗ ಠರಾವ್ ಬರಿಬೇಕು, ನಾವು ನೋಡೇ ಮಾಡೋರ, ಆ ಪರ್ಮಿಷನ್ ಕೊಡ್ಬೇಡ ಈ ಪರ್ಮಿಷನ್ ಕೊಡ್ಬೇಡ ಅಂತ ಕೂಡ ಇರ್ತಾವ. ನಮ್ಮಲ್ಲಿ ಫ್ರೀ ಬಿಟ್ಟಿದೀವಿ ನಾವೆಲ್ಲಾನು. ಪಂಚಾಯತಿನ ಸ್ವತಂತ್ರ ಕೆಲಸ ಮಾಡ್ತಾವ, ಆಡಳಿತ ಯಾರ ಎಲೆಕ್ಟೆಡ್ ಇದ್ರ ಅವರು ಕೂಡ ಸ್ವತಂತ್ರವಾಗಿ ಕೆಲಸ ಮಾಡ್ತಾರೆ. ಈ ವಾತಾವರಣ ನಾವು ನಿರ್ಮಾಣ ಮಾಡಬೇಕಾಗಿದೆ. ಇದನ್ನೆಲ್ಲ ಇಲ್ಲಿ ಏನ್ ನೀವು ಕೂತೀರಿ, ಇದನ್ನ ರಾಜಕೀಯ ವ್ಯಕ್ತಿಗಳ ಅವ್ರ ಹಣೆ ಬರವಣೆ ಬರೆಯುವಂತ ಶಕ್ತಿ ನಿಮ್ ಕಡೆ ಇದೆ, ನಮ್ ಕಡೆ ಇಲ್ಲ. ನೀವು ಅಲ್ಲಿ ಓಟ್ ಹಾಕಿದಾಗ ನಾವ್ ಇಲ್ಲಿ ಬಂದಿರ್ತೀವಿ. ಯಾವಾಗ ಬೇಕಾದಾಗ ಇಳಿಸುವಂತ ಶಕ್ತಿ 5 ತಿಂಗಳಿಗೆ, 5 ವರ್ಷಕ್ಕೊಮ್ಮೆ, 3 ವರ್ಷಕ್ಕೊಮ್ಮೆ ಅವಕಾಶ ನಿಮ್ಗೆ ಬಂದಿರ್ತೈತೆ. ಸೊ ಅದಕ್ಕೆ ಗಟ್ಟಿಯಾಗಿ ಈಗೇನ್ ನೀವು ಬಂದಿದ್ರಿ 58 ಜನ, 58 ಸೊಸೈಟಿ ಅವರು, ಇನ್ನೊಂದ್ 4-5 ದಿವಸದಲ್ಲಿ ಹೇಳಿ ನೀನ್ ರಾತ್ರಿ ಅವ್ರು ಫೋನ್ ಮಾಡಿ ನಾವು ಹೋಗಿ ಬರ್ತೀವಿ ಒಂದ್ಸಾರಿ ಕೋಣೆದಾಗಿ ಮಂಗಳಾರತಿ ಅವ್ರಿಗೆ ಹಾಡಿ ಬರ್ತೇವೆ ಅಂತ ಹೋಗ್ಯಾರ ಅವ್ರು. ನಾವು ಹೋಗಿ ಮಾತಾಡಿ ಒಂದು ಸಂಬಂಧ ಯಾಕೆ ಅವ್ರಿಗೆ ನಾವು ನಿಮ್ ಕಡೆ ಬರ್ತೇವೆ ಅಂತ ಹೇಳ್ಯಾರ. ಇನ್ನು ಬಹಳ ಜನ ಬಂದ್ರೆ ನಮ್ಗೆ ಕೂಡ ಒಳ್ಳೇದಾಗ್ತೈತೆ. ಹುಕ್ಕೇರಿ ತಾಲೂಕಿನ ಜನತೆಗೆ ಒಳ್ಳೇದಾಗೋಣ ಅನ್ನೋ ಆಸೆಯಿಂದ ನಿಮ್ಮಲ್ಲಿ ಇಲ್ಲಿ ಕರೆಸಿದೀವಿ. ನಿಮ್ಗೆಲ್ಲಾ ರೀತಿಯಿಂದ ಒತ್ತಡ ಮಾಡ್ತಾರ ಅವ್ರು. ಸಂಬಂಧಿಕರು ತಂದು ಈಗಾಗಲೇ ನಿನ್ನೆ ಪಾಶಾಪುರದಾಗ ಬಂದು ಒಂದು ಟೀಮ್ ಕೂತಿತ್ತು. ಬೇರೆ ಬೇರೆ ಪಂಚಾಯತಿಗೆಲ್ಲ ಕೊಡ್ತಾರೆ. ಇದು ನಿಮ್ಮ ಫ್ರೆಂಡ್ಸು, ನಿಮ್ಮ ಸಂಬಂಧಿಕರು ಹೇಳೋದು, ಅವ್ರ ಮಾತು ಕೇಳೋ ಪ್ರಶ್ನೆ ಅಲ್ಲ ಇದು. ಇದು ನಿಮ್ಮ ತಾಲೂಕಿನ ಭವಿಷ್ಯ. ಅದಕ್ಕಾಗಿ ಇದನ್ನ ಹೇಳಿ ಇಲ್ಲಿವರೆಗೆ ನಾವು ಮಾಡಿದೀವಿ. ಇನ್ನೊಂದ್ಸಾರಿ ಒಂದು ಬದಲಾವಣೆ ಮಾಡ್ತೀವಿ, ಮತ್ತೆ ಮುಂದಿನ ಸಲ ಬೇಕಾರ ಅವಕಾಶ ಕೊಡ್ತೀವಿ. ನಡುವ ಒಂದ್ಸಲ ಬ್ರೇಕ್ ಮಾಡೋಣ ಅವಕಾಶ ಈಗ ಬಂದಿದೆ. ಇವರು ಒಳ್ಳೇದು ಮಾಡಿದ್ರೆ ಬ್ರೇಕ್ ಮಾಡ್ಲಿಕ್ಕೆ ಅವಕಾಶ ಇದೆ. 5 ವರ್ಷ ಅವಕಾಶ ಕೊಡಿ ಅವ್ರಿಗೆ. ಒಳ್ಳೇದು ಮಾಡಿದಿಲ್ಲ ಮತ್ತೆ ನಿಮ್ ಕೈಯಾಗ ವೋಟಿಂಗ್ ರೈಟ್ಸ್ ಇದೆ. ಸೊ ಅದಕ್ಕೆ ಗಟ್ಟಿಯಾಗಿ, ಯಾಕಂದ್ರೆ ಮತ್ತೆ ಬರ್ತಾರ ಅವ್ರ ಎಲ್ಲಾ ರೀತಿಯಿಂದ ನಿಮ್ನೆಲ್ಲ ಅಲಗಾಡ್ಸಕ್ ಶುರು ಮಾಡ್ತಾರೆ. ಯಾಕಂದ್ರೆ ಅವ್ರ ಕಡೆ ಎಕ್ಸ್ಪರ್ಟ್ ಭಾಳ ಅದಾರ ಅವ್ರು. ಊರಿಗೆ ಒಬ್ಬ ಇದ್ರು ಕೂಡ ಎಕ್ಸ್ಪರ್ಟ್ ಅದಾರ ಅವ್ರು. ನಿಮ್ಮನ್ನೆಲ್ಲ ಬದಲಾವಣೆ ಮಾಡುವಂತ ಶಕ್ತಿ ಅವ್ರ ಕಡೆ ಇದೆ ಅವ್ರಿಗೆ. ಸೊ ಅದಕ್ಕೆ ಯಾರು ನೀವು ಕಿವಿ ಕೊಡದೆ ಹುಕ್ಕೇರಿ ತಾಲೂಕಿಗೆ ಒಳ್ಳೇದಾಗ್ತೈತೆ, ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕೆ ಒಳ್ಳೇದಾಗ್ತೈತೆ. ಅದನ್ನು ನೀವು ಇವತ್ತ ನೆನಪಿಸಿ ಇವತ್ತು ನೀವು ಗಟ್ಟಿಯಾಗಿ DCC ಬ್ಯಾಂಕಿಗೆ ಮತ್ತು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಪರವಾಗಿ ನೀವು ಗಟ್ಟಿಯಾಗಿ ನಿಲ್ಬೇಕನ್ನೋದು ಇಲ್ಲಿ ನಾವು ಕರ್ಸಿದೀವಿ. ನೀವು ಎಲ್ಲಾ ರೀತಿಯಿಂದ ರಾಜಕಾರಣಿಯನ್ನ ನೋಡಿದಿರ, ಅದೇನು ಹೊಸದೇನಲ್ಲ. ಅದು ಕೆಲವು ಹೊಸ ವಿಷಯಗಳನ್ನ ನಿಮ್ಗೆ ಹೇಳಲಿಕ್ಕೆ ಇಲ್ಲಿ ನಾವು ಕರ್ಸಿದ್ದೀವಿ. ತಾವು ಮಾಡಬೇಕು. ಪತ್ತಿನ ಬಗ್ಗೆ ಈಗಾಗಲೇ ನಾವು ಹೇಳಿದೀವಿ. ಅದ್ರ ಜವಾಬ್ದಾರಿಯನ್ನ ನಾವಿರ್ತೀವಿ, ಬಾಲಚಂದ್ರ ಇರ್ತಾರ, ಅಣ್ಣ ಸುಬ್ಜಲ್ಲಿ ಅವ್ರು ಇರ್ತಾರ. ನಾವು ಅದ್ರ ಜವಾಬ್ದಾರಿ ತೆಗೆದುಕೊಳ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ.